ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ. ಮುಖ್ಯಾಂಶಗಳು. ಸಿಬ್ಬಂದಿ ಜನ್ಮದಿನದ ಆಚರಣೆ, ಹಾಸ್ಟೆಲ್ ವಿದ್ಯಾರ್ಥಿನಿಯರು ವಾರ್ಡನ್ಗೆ ನೋಟಿಸ್. ವಿಜಯಪುರ ನಗರದ ಸರ್ಕಾರಿ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕಿಯರ ವಸತಿ ನಿಲಯದ ವಿದ್ಯಾರ್ಥಿಗಳನ್ನು ಅಡುಗೆ ಸಿಬ್ಬಂದಿಯ ಜನ್ಮದಿನ ಆಚರಣೆಗೆ ಹೊರಗಡೆ ಕರೆದೊಯ್ದು ಆರೋಪದ ಮೇಲೆ ವಾರ್ಡನ್ಗೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ನೋಟಿಸ್ ಜಾರಿ ಮಾಡಿದ್ದಾರೆ. ಆಗಸ್ಟ್ 2ರಂದು ಹಾಸ್ಟೆಲ್ನ ಕಾಯಂ ಸಿಬ್ಬಂದಿ ರಿಜ್ವಾನ್ ಬೇಗಂ ಮುಲ್ಲಾ ಜನ್ಮದಿನ ಆಚರಣೆಗೆ ವಾರ್ಡನ್ ಶಕುಂತಲಾ ರಜಪೂತ್ ವಿದ್ಯಾರ್ಥಿನಿಯರನ್ನ ಸಂಜೆ 7 ಗಂಟೆ ನಂತರ ಕರೆದುಕೊಂಡು ಹೋಗಿದ್ದರು. ಹೀಗಾಗಿ ವಾರ್ಡನ್ಗೆ ಕಾರಣ ಕೇಳಿ ಉಪನಿರ್ದೇಶಕರು ನೋಟಿಸ್ ನೀಡಿದ್ದಾರೆ. ವಿದ್ಯಾರ್ಥಿನಿಯರು ವಿವಿಧ ವೃತ್ತಿಪರ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಇವರ ಹೆಚ್ಚಿನ ಸುರಕ್ಷತೆ ಕಾಪಾಡಲು ಅನೇಕ ನಿಯಮಗಳು ಇರುತ್ತವೆ. ಸಾಯಂಕಾಲ 6 ಗಂಟೆ ನಂತರ ಯಾವುದೇ ಬಾಲಕಿಯರು ಅನುಮತಿ ಇಲ್ಲದೆ ಹೊರಗಡೆ ಹೋಗುವಂತಿಲ್ಲ. ಆದರೆ ನೀವು ಯಾರ ಅನುಮತಿ ಪಡೆದು ಹೊರಗಡೆ ಹುಟ್ಟುಹಬ್ಬ ಆಚರಿಸಿದ್ದೀರಿ? ಇದು ನಿಮ್ಮ ಕರ್ತವ್ಯದಲ್ಲಿ ನಿರ್ಲಕ್ಷ್ಯತನ ತೋರುತ್ತಿರುವುದು ಕಂಡುಬರುತ್ತದೆ. ಅಲ್ಲದೆ, ನಿಮ್ಮ ಕರ್ತವ್ಯದ ನಿರ್ಲಕ್ಷ್ಯ ಧೋರಣೆಗೆ ಸರ್ಕಾರಿ ಸೇವಾ ನಿಯಮಗಳ ಅನ್ವಯ ಏಕೆ ಶಿಸ್ತು ಕ್ರಮ ಜರುಗಿಸಬಾರದು ಎಂಬುದಕ್ಕೆ 3 ದಿನದಲ್ಲಿ ಉತ್ತರಿಸಬೇಕು. ತಪ್ಪಿದಲ್ಲಿ ಶಿಸ್ತು ಕ್ರಮಕ್ಕಾಗಿ ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸಬೇಕಾಗುತ್ತದೆ ಎಂದು ನೋಟಿಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ, ಇಲಾಖೆಯ ಸಹಾಯಕ ನಿರ್ದೇಶಕರು ವಸತಿ ನಿಲಯಕ್ಕೆ ಭೇಟಿ ನೀಡಿ ತಕ್ಷಣವೇ ಘಟನೆಯ ಸಂಪೂರ್ಣ ವರದಿಯನ್ನು ಸಲ್ಲಿಸಬೇಕೆಂದು ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ವರದಿ K J news India ವಾಹಿನಿ, ಬಿಜಾಪುರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.